Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ನೀವು ಮಾಡಿರ್ತಕ್ಕಂತಹ ಕಮೆಂಟ್ಗಳು, ಆಮೇಲೆ ನಿಮ್ಮಲ್ಲಿರುವ ಗೊಂದಲಗಳು ಮತ್ತು ಸಂಶಯಗಳಿಗೆ ಸಂಬಂಧಪಟ್ಟ ಹಾಗೆ ಯಾವುದ್ರ ಕುರಿತು ಅಂತ ಹೇಳಿದ್ರೆ, ಏನ್ ನಮ್ಮ ಅತಿಥಿ ಶಿಕ್ಷಕರ ನೇಮಕಾತಿ ನಡೀತಾ ಇದೆ, ಆ, ಅಲ್ಪಸಂಖ್ಯಾತರ ವಸತಿ ಶಾಲೆಗಳಲ್ಲಿ ಶಿಕ್ಷಕರು ಮತ್ತು ಉಪನ್ಯಾಸಕರ ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ ಅತಿಥಿ ಶಿಕ್ಷಕರದು. ಸೊ ಅಂತಹ ಅತಿಥಿ ಶಿಕ್ಷಕರ ನೇಮಕಾತಿಯಲ್ಲಿ one is to one list ಯಾಕೆ ಪ್ರಕಟಿಸಿಲ್ಲ, ಡೆಮೋ ಕೊಟ್ಟ ಅಭ್ಯರ್ಥಿಗಳಿಗೆ ಯಾಕೆ ಕಾಲ್ ಮಾಡ್ತಾ ಇಲ್ಲ, ನೇಮಕಾತಿ ಪಾರದರ್ಶಕತೆಯಿಂದ ನಡೆದಿದೆಯಾ? This is very very important. ನೇಮಕಾತಿ ಪಾರದರ್ಶಕತೆಯಿಂದ ನಡೆದಿದೆಯಾ, ಹಾಗೇನೆ ಸೆಲೆಕ್ಟ್ ಆಗದಿದ್ದರೆ ಏನ್ ಮಾಡ್ಬೇಕು ಮುಂದೆ, ಈ ಎಲ್ಲಾ ವಿಷಯವನ್ನ ಕುರಿತು ಒಂದಷ್ಟು ನಿಮ್ ಜೊತೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಹಾಗೇನೆ ಈ ನೇಮಕಾತಿ ಪಾರದರ್ಶಕತೆಯಿಂದ ಕೂಡಿದೆಯಾ ಅಥವಾ ಇಲ್ವಾ ಅನ್ನೋದನ್ನ ನನಗೆ ಬಂದಂತಹ ಎಕ್ಸ್ಪೀರಿಯನ್ಸ್ ಅನ್ನ ಜೋಡಣೆ ಮಾಡಿ ಅಥವಾ ನಾನ್ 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 ಅನುಭವಿಸಿರ್ತಕ್ಕಂತಹ ಎಕ್ಸ್ಪೀರಿಯನ್ಸ್ ಅನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ಇದು ಯಾವುದೇ ವ್ಯಕ್ತಿಗೆ ಇನ್- ಅಥವಾ ಯಾವುದೇ ಇಂಡಿವಿಜುವಲ್ ಪರ್ಸನ್ಗೆ ರಿಲೇಟೆಡ್ ಆಗಿರುವಂತಹ ಮಾಹಿತಿ ಆಗಿರೋದಿಲ್ಲ. It is my own experience. So ಅದಕ್ಕೋಸ್ಕರನೇ ಮೊದಲೇ ಹೇಳೋದು ಬಹಳ ಚಲೋ. ಸೊ ಈ ಎಲ್ಲಾ ವಿಷಯದಲ್ಲಿ ಆ, ಮಾತನಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಅದ್ರ ಜೊತೆ ಜೊತೆಗೆ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾಕಂತ ಹೇಳಿದ್ರ ಅಂತಹ ಎಷ್ಟೋ ಅಭ್ಯರ್ಥಿಗಳಿಗೆ ಈ ಡೌಟ್ಸ್ ಗಳು ಇದ್ದ ಇರ್ತಾವು. ಸೊ ಅದಕ್ಕೋಸ್ಕರ ಅವ್ರಿಗೂ ಕೂಡ ಕ್ಲಾರಿಫೈ ಸಿಗ್ಲಿ. ಸೊ ವಿಡಿಯೋನ ನಿಮ್ಮ ಫ್ರೆಂಡ್ ಸರ್ಕಲ್ಗೆ, ವಾಟ್ಸ್ಆಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪ್ ಎಲ್ಲಾ ಕಡೆನೂ ಶೇರ್ ಮಾಡಿ. ಹಾಗೇನೆ ಏನಾರ ಡೌಟ್ಸ್ ಇದ್ರ ಈ ವಿಡಿಯೋ ಪೂರ್ತಿ ಮುಗಿದಾದ್ಮೇಲೆ ನಿಮಗ್ ಮತ್ತೇನಾರ ಡೌಟ್ಸ್ ಅನ್ಸಿದ್ರ ಅಥವಾ ನೀವು ಯಾವ ಡಿಸ್ಟಿಕ್ಗೆ ಸಂಬಂಧಪಟ್ಟಿದ್ದವರಾಗಿದ್ದೀರಿ, ಅಲ್ಲಿ ಏನಾರ ನಿಮ್ಗೆ ಇಂಥ ಪ್ರಾಬ್ಲಮ್ಸ್ ಗಳಾಗ್ತಾ ಇದ್ರ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ. ಅದಕ್ಕೆ ಸಾಧ್ಯವಾದಷ್ಟು ಆನ್ಸರ್ ಕೊಡುವಂತ ಪ್ರಯತ್ನವನ್ನು ಕೂಡ ನಾನು ಮಾಡ್ತೇನೆ. ಹಾಗೆ ವಿಡಿಯೋ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಫಸ್ಟ್ ಟಾರ್ಗೆಟ್ ಏನಂತ ಹೇಳಿದ್ರೆ, ಒನ್ ಇಷ್ಟು ಒನ್ ಲಿಸ್ಟ್ ಯಾಕೆ ಪ್ರಕಟಗೊಂಡಿಲ್ಲ ವೆಬ್ಸೈಟ್ನ್ಯಾಗ? ಯಾವ ಯಾವುದೇ ಡಿಸ್ಟಿಕ್ಕಿನ ವೆಬ್ಸೈಟ್ ಅಲ್ಲೂ ಕೂಡ ಒನ್ ಇಷ್ಟು ಒನ್ ಲಿಸ್ಟ್ ಪ್ರಕಟಗೊಳ್ತಾ ಇಲ್ಲ. ಒನ್ ಇಷ್ಟು ಟೂ ಬಿಟ್ಟಾಗನು ಇದ ಪರಿಸ್ಥಿತಿ ಆಗಿತ್ತು. ಒನ್ ಇಷ್ಟು ಟೂ ಬಿಟ್ಟಿದ್ರು, ಬಟ್ ಓಪನ್ ಆಗ್ತಾ ಇರ್ಲಿಲ್ಲ, ಇಲ್ಲ ಓಪನ್ ಆಗ್ತಾ ಇರ್ಲಿಲ್ಲ. ಬಟ್ ಈಗ ಒನ್ ಇಷ್ಟು ಒನ್ ಲಿಸ್ಟ್ ಅನ್ನ ಪ್ರಕಟನ ಮಾಡಿಲ್ಲ. ಹಾಗಿದ್ರೆ ಸೆಲೆಕ್ಷನ್ ಪ್ರೋಸೆಸ್ ನಿಂತ ಹೋಗೈತಿನ? ಇಲ್ಲ, ಸೆಲೆಕ್ಷನ್ ಪ್ರೋಸೆಸ್ ನಡೀತಾ ಇದೆ. ಡಿಸ್ಟಿಕ್ ಇಂದ ಡಿಸ್ಟಿಕ್ ಗೆ ಬೇರೆ ಬೇರೆ ದಿನಾಂಕಗಳಲ್ಲಿ ಅವರು ಕಾಲ್ ಮಾಡ್ತಾ ಇದ್ದಾರೆ. ಸೊ ಒನ್ ಇಷ್ಟು ಒನ್ಗೆ ಸೆಲೆಕ್ಟ್ ಆಗಿರಿ, ನೀವು ಬಂದು ಜಾಯಿನ್ ಆಗ್ತೀರಾ ಇಲ್ಲ ಅಂತ ಹೇಳಿ ಒಪಿನಿಯನ್ ಕೇಳಾಕ ಕಾಲ್ ಮಾಡ್ತಾ ಇದ್ದಾರೆ. ಒಂದಷ್ಟು ಅಭ್ಯರ್ಥಿಗಳಿಗೆ ಬಂದು ಜಾಯಿನ್ ಆಗ್ರಿ ಅಂತ ಹೇಳ್ತಾ ಇದ್ದಾರೆ. ನಾನು ಧಾರವಾಡ ಡಿಸ್ಟಿಕ್ ಬಗ್ಗೆ ಮಾತನಾಡೋದಾದ್ರ, ಒನ್ ಇಷ್ಟು ಒನ್ಗೆ ಸೆಲೆಕ್ಟ್ ಆದಂತಹ ಅಭ್ಯರ್ಥಿಗಳಿಗೆ ಪರ್ಸನಲ್ ಆಗಿ ಕಾಲ್ ಮಾಡಿ ಬಂದ್ ಏನ್ ಮಾಡ್ರಿ, ಜಾಯಿನ್ ಆಗ್ರಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಒನ್ ಇಷ್ಟು ಒನ್ ಲಿಸ್ಟ್ ಸಂಬಂಧಪಟ್ಟಂಗ ಆಯ್ತು. ಇದು ಬೇರೆ ಬೇರೆ ಡಿಸ್ಟಿಕ್ನ್ಯಾಗ ಇನ್ನೂ ಕಾಲ್ ಕೂಡ ಬಂದಿಲ್ಲ, ಬೇರೆ ಬೇರೆ ಡಿಸ್ಟಿಕ್ನ್ಯಾಗ ಇನ್ನೂ ಡೆಮೋ ಪೂರ್ತಿ ಆದಂತ ಪ್ರೋಸೆಸ್ ಮುಗಿದಿಲ್ಲ, ಇನ್ನೂ ಒಂದೊಂದು ಡಿಸ್ಟಿಕ್ ಒಳಗೆ ಡೆಮೋ ನಡೀತಾ ಇದೆ. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು ಡಿಸ್ಟಿಕ್ ವೈಸ್ ಡಿಫರ್ ಆಕತಿ. ಇನ್ನ ಡೆಮೋ ಕೊಟ್ಟ ಅಭ್ಯರ್ಥಿಗಳಿಗೆ ಕಾಲ್ ಮಾಡಿಲ್ಲ. ಸರ್, ನಾ ಒನ್ ಇಷ್ಟು ಟೂದಾಗ ಬಂದಿದ್ದೆ, ಡೆಮೋಕ್ ನನ್ನ ಕರೆಸಿದ್ರು, ಅಲ್ಲಿ ನಾ ಡೆಮೋದಾಗ ಕ್ಲಾಸ್ ಕೊಟ್ಟಿದ್ದೆ, ಬಟ್ ನನಗೆ ಅವರು ಕಾಲ್ ಮಾಡ್ತಾ ಇಲ್ಲ ಅಥವಾ ಈ ಲಿಸ್ಟ್ ಕೂಡ ಬಂದಿಲ್ಲ, ನನಗೆ ಯಾವ್ದು ಕಾಲು ಕೂಡ ಬಂದಿಲ್ಲ ಅಂತ ಹೇಳಿದ್ರ ಇದರ ಅರ್ಥ ನೀವು ಒನ್ ಇಷ್ಟು ಒನ್ ನ್ಯಾಗ ಬಂದಿಲ್ಲ ಅಂತ ಹೇಳಿ ಅರ್ಥ.
ಆದ್ರ ಇಲ್ಲೂ ನಾ ಅಗೇನ್ ಮತ್ತು ಅದನ್ನ ಹೇಳ್ಬೇಕು, ಡಿಸ್ಟಿಕ್ ಇಂದ ಡಿಸ್ಟಿಕ್ ಗೆ ಪ್ರೋಸೆಸ್ ಸ್ಲೋ ನಡೀತಾ ಇದೆ. ಒಂದೊಂದು ಡಿಸ್ಟಿಕ್ ಒಳಗ ಫಾಸ್ಟ್ ಇದ್ರೆ ಒಂದೊಂದು ಡಿಸ್ಟಿಕ್ ಒಳಗ ಸ್ಲೋ ಐತಿ. ಬಟ್ ಎಂಟೈರ್ ಕರ್ನಾಟಕದಲ್ಲಿ ಒಂದೇ ರೀತಿಯಾದಂತಹ ಪ್ರೋಸೆಸ್ ಒಳಗ ತುಂಬಿಕೊಳತಾರ. ಕಾಲ್ ಮಾಡೋದು ಅಥವಾ ಲಿಸ್ಟ್ ಅನ್ನ ಪ್ರಕಟ ಮಾಡೋದು ಇದು ಸ್ವಲ್ಪ ವೇರಿಯೇಷನ್ ಆಗ್ತಾವ ಡಿಸ್ಟಿಕ್ ಇಂದ ಡಿಸ್ಟಿಕ್. ಇಲ್ಲಿ ಡೆಮೋ ಕೊಟ್ಟಂತ ಎಲ್ಲಾ ಅಭ್ಯರ್ಥಿಗಳಿಗೆ ಕಾಲ್ ಮಾಡ್ಬೇಕಂತ ಏನಿಲ್ಲ. ಅವ್ರು ಯಾರೆಲ್ಲ ಡೆಮೋದಾಗ ಸೆಲೆಕ್ಟ್ ಆಗಿರ್ತೀರಿ ಅಂತ ಸೆಲೆಕ್ಟ್ ಆದಂತ ಕ್ಯಾಂಡಿಡೇಟ್ ಗಳಿಗೆ ಮಾತ್ರ ಕಾಲ್ ಮಾಡ್ತಾ ಇದ್ದಾರೆ. ಇನ್ ಕೇಸ್ ನಿಮಗೆ ಕಾಲ್ ಬಂದಿಲ್ಲ ಅಂತ ಹೇಳಿದ್ರೆ it means ನೀವು ಸೆಲೆಕ್ಟ್ ಆಗಿಲ್ಲ ಅಂತನ ಅರ್ಥ. ಸರ್, ಹಾಗಿದ್ರೆ ನಂದು ಲಿಸ್ಟ್ ನಾಗ ಏನು ಡೆಮೋದಾಗ ನನ್ಗೆ ಎಷ್ಟು ಮಾರ್ಕ್ಸ್ ಸಿಕ್ತು ಏನು ಎಂತ ನನಗೆ ಹೆಂಗ್ ಗೊತ್ತಾಗ್ಬೇಕ್ರಿ? ಈ ಪ್ರಶ್ನೆಗೆ ನೀವೇನ್ ಮಾಡ್ಬೇಕು, ಒನ್ ಇಷ್ಟು ಒನ್ ಲಿಸ್ಟ್ ನ ನಿಮ್ಮ ಡಿಸ್ಟಿಕ್ಕಿನ ಆಫೀಸಿಗೆ ಹೋಗಿ, ಮೈನಾರಿಟಿ ಆಫೀಸಿಗೆ ಹೋಗಿ ಒನ್ ಇಷ್ಟು ಒನ್ ಲಿಸ್ಟ್ ನನಗೆ ಕೊಡ್ರಿ, ನನ್ನ ಮಾರ್ಕ್ಸ್ ಎಷ್ಟಂತ ನನಗೆ ತೋರಿಸ್ರಿ ಅಂತ ಹೇಳಿದ್ರೆ ಖಂಡಿತ ತೋರಿಸ್ತಾರ. ಒಂದಷ್ಟು ಒಂದಿಷ್ಟು ಡಿಸ್ಟಿಕ್ನ್ಯಾಗ ಹೊರಗೆ ಅದನ್ನ ಶೋ ಮಾಡ್ಯಾರ, ಲಿಸ್ಟ್ ಅನ್ನ ಶೋ ಮಾಡ್ಯಾರ, ಒಂದಷ್ಟು ಡಿಸ್ಟಿಕ್ ಒಳಗ ಮಾಡಿಲ್ಲ. ಸೊ ಅಂತ ಡೌಟ್ಗಳು ನಿಮ್ಗೆ ಏನಾರ ಇದ್ರೆ ನಿಮ್ಗೆ ಕಾಲ್ ಬರ್ಬೇಕಾಗಿತ್ತು, ನನ್ನ ಡೆಮೋ ಚಲೋ ಆಗಿತ್ತು, ನನ್ನ ಬ್ಯಾಕಪ್ ಸ್ಕೋರ್ ಚಲೋ ಐತಿ, ನಾ ಅಲ್ಲಿ ಬಂದಂತ ಎಲ್ಲಾ ಅಭ್ಯರ್ಥಿಗಳಿಗಿಂತನೂ ನನ್ನ ಡೆಮೋ ಕ್ಲಾಸ್ ನನ್ನ ಪ್ರೆಸೆಂಟೇಶನ್ ಮಸ್ತ್ ಆಗೈತಿ ಅಂತ ಇದ್ರ ನೀವೇನ್ ಮಾಡ್ಬೇಕು, ಈ ಒಂದ್ ಇಷ್ಟು ಒಂದ್ ಲಿಸ್ಟ್ ಅನ್ನ ಚೆಕ್ ಮಾಡ್ರಿ. ಎಲ್ಲಿ ಹೋಗಿ? ಡಿಸ್ಟಿಕ್ ಮೈನಾರಿಟಿ ಆಫೀಸಿಗೆ ಹೋಗಿ ಚೆಕ್ ಮಾಡ್ರಿ, ನಿಮ್ಗಲ್ಲೇ ಕೊಟ್ಟ ಕೊಡ್ತಾರ. ಸೊ ಇದು ಡೆಮೋ ಕೊಟ್ಟಂತ ಅಭ್ಯರ್ಥಿಗಳಿಗೆ ಯಾಕೆ ಕಾಲ್ ಬರ್ತಾ ಇಲ್ಲ ಅಂತ ಹೇಳಿ ಆಯ್ತು. ಇದು ಧಾರವಾಡ ಡಿಸ್ಟಿಕ್ನಾಗ ಆಲ್ಮೋಸ್ಟ್ ಆಲ್ ಎಲ್ಲಾ ಪ್ರೊಸೆಸ್ ಮುಗಿಯಾಗತ್ರಿ. ಎಲ್ಲರಿಗೂ ಕಾಲ್ ಮಾಡ್ತಾ ಇದ್ದಾರೆ, ಕಾಲ್ ಮಾಡಿ ಸೆಲೆಕ್ಟ್ ಬಂದು ಜಾಯ್ನ್ ಆಗ್ರಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲ ಐತ್ ನೋಡ್ರಿ, ನೇಮಕಾತಿ ಪಾರದರ್ಶಕತೆಯಿಂದ ನಡೆದಿದೆಯಾ? ತುಂಬಾ ಅಭ್ಯರ್ಥಿಗಳ ಡೌಟ್ ಇದೆ, ಅಂದ್ರೆ ಸಂಶಯ ಅಂತಾನೆ ಹೇಳ್ಬೋದು. ಸೊ ಈ ನೇಮಕಾತಿ ಪಾರದರ್ಶಕ ಪಾರದರ್ಶಕತೆಯಿಂದ ನಡೆದತ್ತೋ ಇಲ್ಲೋ, ಯಾಕ್ ಯಾಕೆ ಈ ತರ ಡೌಟ್ ಬರತ್ತಂದ್ರ, ನನ್ನ ಬ್ಯಾಕಪ್ ಸ್ಕೋರ್ ಚಲೋ ಐತಿ, ನನ್ನ ಪ್ರೆಸೆಂಟೇಶನ್ ಡೆಮೋ ಕ್ಲಾಸ್ ಕೂಡ ಸೂಪರ್ ಆಗೈತಿ, ಆಮೇಲೆ ನನಕ್ಕಿಂತ ಲಾಸ್ಟ್ ಇದ್ದವ್ರು ಅವ್ರದ್ದು ನಾನು ಸ್ವಲ್ಪ ನೋಡೇನಿ, ಡೆಮೋ ಕ್ಲಾಸ್ ಅಷ್ಟು ಚಲೋ ಆಗಿಲ್ಲ, ಆಮೇಲೆ ಹಂಗ ಹಿಂಗ ಅಂತ ಒಂದಷ್ಟು ಆ, ನಿಮ್ಮಲ್ಲಿ ಸಂಶಯಗಳು ಇರ್ತಾವ. ಸೊ ಇಂತಹ ಸಂಶಯಗಳು ನಿಮ್ಮಲ್ಲಿ ಅದಾವಂದ್ರ ಅದನ್ನ ತಪ್ಪಂತೂ ಹೇಳಕ್ ಬರಂಗಿಲ್ಲ. ನನ್ನ ಬ್ಯಾಕಪ್ ಸ್ಕೋರು, ನನ್ನ ಡೆಮೋ ಪ್ರೆಸೆಂಟೇಶನ್ ಎಲ್ಲಾ ಚಲೋ ಇದ್ದಾಗ ನಾವು ಸೆಲೆಕ್ಟ್ ಆಗ್ಲೇಬೇಕು. ಸೊ ಆಗಿಲ್ಲ ಅಂತ ಹೇಳಿದ್ರೆ ಏನೋ ಮಿಸ್ಟೇಕ್ ಐತಲ್ಲ ಅಂತ ಹೇಳಿ ಅರ್ಥ. ನನಗೆ ಒಂದಷ್ಟು ವಿದ್ಯಾ ಅಭ್ಯರ್ಥಿಗಳು ಕಾಲ್ ಮಾಡಿ ಕೇಳ್ತಾ ಇದ್ದಾರೆ. ಆಮೇಲೆ ಪರ್ಸನಲ್ ಆಗಿ ಕೂಡ ಮೀಟ್ ಮಾಡಿದಾಗ ಹೇಳಿದ್ರು ಏನಂತ, ಸರ್ ನಮ್ದು ಎಲ್ಲಾ ಚಲೋ ಇತ್ತು, ಆ ಸೆಲೆಕ್ಷನ್ ಆಗಿಲ್ಲ, ನನಗೆ ಯಾವ್ದು ಕಾಲ್ ಬಂದಿಲ್ಲ, ನನಗಿಂತ ಕಡಿಮೆ ಸ್ಕೋರ್ ಆದವ್ರಿಗೆ ಕಾಲ್ ಬಂದದ್ ಸರ್ ಅಂತ ಹೇಳಿ ಹೇಳಿದ್ರು. ಸೊ ಹಿಂಗಿದ್ದಾಗ ಇದನ್ನ ಸ್ವಲ್ಪ ನಾವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ಬೇಕು. ಇನ್ನ ಈ ವಿಷಯಕ್ಕೆ ಸಂಬಂಧಪಟ್ಟಂಗನ ನನಗಾದಂತ ಎಕ್ಸ್ಪೀರಿಯನ್ಸ್ ಅನ್ನು ನಾನು ಸ್ವಲ್ಪ ಹೇಳ್ತೇನೆ. ಏನಂತ ಹೇಳಿದ್ರೆ, ನಾವು ಅಪ್ಲಿಕೇಶನ್ ಸಬ್ಮಿಟ್ ಮಾಡುವಾಗ ಅಥವಾ ಅಪ್ಲಿಕೇಶನ್ ಕೊಡುವಾಗ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡಿ ಕೊಟ್ಟಿರ್ತೇವೆ, ಸ್ಕೂಲ್ಗೆ ಅಥವಾ ಕಾಲೇಜಿಗೆ ಅಪ್ಲಿಕೇಶನ್ ಕೊಡಕತ್ತಾನ ಅಂತ ಹೇಳಿ. ಸೊ ಹಿಂಗಿದ್ದಾಗ ಕಾಲೇಜಿಗೆ ಕೊಟ್ಟಂತಹ ಅಪ್ಲಿಕೇಶನ್ ದವ್ರನ್ನ ಸ್ಕೂಲ್ನ್ಯಾಗ ಸ್ಕೂಲಿನ ಲಿಸ್ಟ್ನ್ಯಾಗ ತಂದು ಹಾಕಿದ್ರು, ಸ್ಕೂಲ್ಗೆ ಕೊಟ್ಟಂತಹ ಅಪ್ಲಿಕೇಶನ್ ದವ್ರನ್ನ ಕಾಲೇಜ್ ಲಿಸ್ಟಿಗೆ ತಗೊಂಡ್ ಹೋಗಿದ್ರು. ಇದು ಹೆಂಗಾತು? ಅಲ್ಲಿ ನಾವು ಮೆನ್ಷನ್ ಮಾಡಿರ್ತೇವೆ ಯಾವ್ದಕ್ ಪ್ರಿಫರೆನ್ಸ್ ಕೊಡತ್ತೇವಿ, ಉಪನ್ಯಾಸಕರ ಹುದ್ದೆಗೂ ಅಥವಾ ಶಿಕ್ಷಕರ ಹುದ್ದೆಗೂ ಅಂತ ಹೇಳಿ. ಅದ್ರಾಗೂ ಧಾರವಾಡಕ್ಕಂತ ಬಂದಾಗ ಡಬಲ್ ಡಬಲ್ ಅಪ್ಲಿಕೇಶನ್ ತಗೊಂಡಾರ. ಒಂದು ಶಿಕ್ಷಕರ ಹುದ್ದೆಗೆ ಸಪರೇಟ್ ತಗೊಂಡಾರ, ಉಪನ್ಯಾಸಕರ ಹುದ್ದೆಗೆ ಸಪರೇಟ್ ತಗೊಂಡಾರ. ಒಂದಷ್ಟು ಕ್ಯಾಂಡಿಡೇಟ್ಸ್ ಕಡೆಯಿಂದ ಒಂದೇ ಅಪ್ಲಿಕೇಶನ್ ಆಗ ಎರಡು ತಗೊಂಡಾರ. ಒಂದ ಅಪ್ಲಿಕೇಶನ್ ಎರಡು ಹುದ್ದೆಗಳಿಗೆ ಮೆನ್ಷನ್ ಮಾಡಿ ಕೊಟ್ಟು ಬಿಡ್ರಿ ಅಂತ ಹೇಳ್ಯಾರ. ಒಂದಷ್ಟು ಅಭ್ಯರ್ಥಿಗಳು ಸಪರೇಟ್ ಸಪರೇಟ್ ಆಗಿ ಕೊಟ್ಟಾರ. ಹಿಂಗೆಲ್ಲಾ ಆದ್ಮೇಲೆ ಎರಡು ಕಡೆ ಬಂದ್ರ ಓಕೆ, ಒಂದ್ ಕಡೆ ಸಪ್ರೇಟ್. ಈಗ ಎಕ್ಸಾಂಪಲ್ ಏನ್ ತಗೊಳ್ಳೋದು, ಸಪ್ರೇಟ್ ಸಪ್ರೇಟ್ ಕೊಟ್ಟವ್ರ ತಗೊಳ್ಳೋದು. ಸಪ್ರೇಟ್ ಸಪ್ರೇಟ್ ಕೊಟ್ಟಿರಿ ಅಂದ್ಮೇಲೆ ಸಪ್ರೇಟ್ ಸಪ್ರೇಟ್ ಆಗೇ ಬರ್ಬೇಕು. ಇಲ್ಲಿದ ಅಲ್ಲಿ, ಅಲ್ಲಿದ್ ಇಲ್ಲೇ ಯಾಕೆ ಬಂತು? ಹೋಗಿ ಅದೇನೋ ಬೈ ಮಿಸ್ಟೇಕ್ ಆಗಿ ಅಲ್ಲಿ ಬಂದತಿ ಅಂತ ಅನ್ಕೊಳ್ಳೋದು ಪರವಾಗಿಲ್ಲ. ಹಂಗಿದ್ದಾಗ ಇನ್ನೂ ಒಂದು ನನಗೆ ಅತಿ ಹೆಚ್ಚು ಡೌಟ್ ಬಂದಿರೋದು ಏನಂತ ಹೇಳಿದ್ರೆ, ಲಿಸ್ಟ್ ಬಿಟ್ಟಿದ್ರೆ ಒನ್ ಇಷ್ಟು ಟೂ ಒನ್ ಇಷ್ಟು ಟೂ ಲಿಸ್ಟ್ ಬಿಟ್ಟಿದ್ರೆ, ಆ ಲಿಸ್ಟ್ ಬಿಟ್ಟು ಡೆಮೋ ಕರೆದಿರ್ತಾರಲ್ಲ, ಡೆಮೋ ಕರೆದಾಗ ನಾನ್ ಹಂಗ ಸುಮ್ನೆ ಕುಂತ ಯಾರ್ಯಾರ್ದು ಎಷ್ಟೆಷ್ಟೈತಿ, ಆ ಎಷ್ಟೆಷ್ಟ್ ಮಾರ್ಕ್ಸ್ ತೊಗೊಂಡ್ರ ಅಂತ ಹೇಳಿ ಚೆಕ್ ಮಾಡತ್ತಿದ್ದೆ. ಚೆಕ್ ಮಾಡುವಾಗ ಒಂದ್ ಕ್ಯಾಂಡಿಡೇಟ್ ನಾನು ಅದನ್ನ ಹೆಸರು ತೊಗೊಳಲ್ಲ, ಬಟ್ ಒಂದ್ ಕ್ಯಾಂಡಿಡೇಟ್ ಬಿ ಎಡ್ ಒಳಗ ಬಿ ಎಡ್ ಒಳಗ ಟೋಟಲ್ ಮಾರ್ಕ್ಸ್ ಅನ್ನ ಎಂಟ್ರಿ ಮಾಡೋದಿರ್ತೈತಿ, ಆಮೇಲೆ ಅಬ್ಟೈನ್ ಮಾರ್ಕ್ಸ್ ಅಂತ ಹೇಳಿ ಎಂಟ್ರಿ ಮಾಡೋದಿರ್ತೈತಿ. ಬಿ ಎಡ್ ಒಳಗ ನಾವು ತಗೊಂಡಿರ್ತಕ್ಕಂಥ ಮಾರ್ಕ್ಸ್ ಗಳನ್ನ ಎಂಟ್ರಿ ಮಾಡ್ಬೇಕು, ಆಮೇಲೆ ಆ ನಾಲ್ಕು ಸೆಮ್ಮಿನ ಮಾರ್ಕ್ಸ್ ಗಳನ್ನ ಎಂಟ್ರಿ ಮಾಡ್ಬೇಕು. ಸೊ ನಾಲ್ಕು ಸೆಮ್ಮಿನ ಮಾರ್ಕ್ಸ್ ಗಳನ್ನ ಟೋಟಲ್ ಮಾಡಿದ್ರೆ ನಮ್ಗೆ ಎರಡ್ ಸಾವಿರದ ನಾಲ್ಕುನೂರು ಮಾರ್ಕ್ಸ್ ಗಳು ಬರ್ತಾವ. ಆ ಫಸ್ಟ್ ಸೆಮ್ಮಿಂದು, ಸೆಕೆಂಡ್ ಸೆಮ್ಮಿಂದು, ಥರ್ಡ್ ಸೆಮ್ಮಿಂದು, ಫೋರ್ತ್ ಸೆಮ್ಮಿಂದು ಮಾರ್ಕ್ಸ್ ಗಳನ್ನ ನಾವು ಆಡ್ ಮಾಡಿದ್ರೆ ನಮಗ್ ಸಿಗುವಂತದ್ದು ನಾಲ್ಕ್ ಸಾವಿರದ ಸಾರಿ ಎರಡ್ ಸಾವಿರದ ನಾಲ್ಕುನೂರು ಅಂಕಗಳು. ಇದು ಟೋಟಲ್ ರೀ, ಎಲ್ಲಾ ನಾಲ್ಕು ಸೆಮ್ಮಿನ ಟೋಟಲ್ ಅಂಕಗಳು. ಹಾಗಿದ್ರೆ ಟೋಟಲ್ ಅಂಕಗಳು ಎಷ್ಟದಾವ ಅಂದ್ರ ಇದ್ರಾಗ ಅಬ್ಟೈನ್ ಮಾಡ್ಕೊಂಡಿರ್ತಕ್ಕಂತ ಅಂಕಗಳು ಅಂದ್ರೆ ಪಡೆದುಕೊಂಡಂತ ಅಂಕಗಳು ಎಷ್ಟು ಅನ್ನೋದು ಕಾಲಮ್ನ್ಯಾಗ ತುಂಬಬೇಕು. ನಾವು ಇದ್ರಾಗ ಎಷ್ಟು ಪಡ್ಕೊಂಡಿರ್ತೀವಿ ಅದನ್ನ ಇಲ್ಲಿ ತುಂಬಬೇಕು. ಆದ್ರ ಲಿಸ್ಟ್ನ್ಯಾಗ ನಾ ನೋಡಿದ್ದು ಎರಡ್ ಸಾವಿರದ ಏಳ್ನೂರು ಏಳ್ನೂರ ಸಮಥಿಂಗ್ ಏನೋ ಇತ್ತಿಲ್ಲಿ, ಇನ್ನು ಏಳ್ನೂರ ಹೆಚ್ಚ ಇತ್ತದ. ಎರಡ್ ಸಾವಿರದ ಏಳ್ನೂರು ಅಂಕಗಳನ್ನ ತುಂಬಿದ್ರು. ಅದನ್ನ ಪರ್ಸೆಂಟೇಜ್ ತೆಗೆದಿಟ್ಟಾರ ನೂರ ಹದಿನಾಲ್ಕು ನೂರ ಹದಿನಾಲ್ಕು ಪರ್ಸೆಂಟೇಜ್ ಮಾಡಿಟ್ಟಾರ. ಇದೇನ ಬೈ ಮಿಸ್ಟೇಕ್ ಆಗಿತ್ತು ಅಥವಾ ಏನು ನನಗೂ ಗೊತ್ತಿಲ್ಲ. ಎರಡ್ ಸಾವಿರದ ನಾಲ್ಕುನೂರು ಮಾರ್ಕ್ಸ್ಗಳು ಟೋಟಲ್ ಮಾರ್ಕ್ಸ್ ಗಳಿದ್ದಾಗ ಎರಡ್ ಸಾವಿರದ ಏಳ್ನೂರು ಅಬ್ಟೈನ್ ಮಾರ್ಕ್ಸ್ ಹೆಂಗ್ ತಗೊಂಡ್ರಿ? ಆಮೇಲೆ ಇದನ್ನ ನೀವು ಅಭ್ಯರ್ಥಿ ಏನೋ ಬೈ ಮಿಸ್ಟೇಕ್ ಬರೆದು ಕೊಟ್ಟಾನಂದ್ರ ನೀವು ಕೂಡ ವೆರಿಫೈ ಮಾಡ್ದನ ಹಂಗ ಇಟ್ಟಿರಲ್ಲ ಯಾಕ? ನೀವಾರ ವೆರಿಫೈ ಮಾಡ್ಬೇಕಾಯ್ತಾ? ಅಲ್ಲಿ ವೆರಿಫೈ ಮಾಡುವಂತ ಕ್ಯಾಂಡಿಡೇಟ್ಸ್ ಗಳು ಅದನ್ನ ವೆರಿಫೈ ಮಾಡಿ ಲಿಸ್ಟ್ ಅನ್ನ ಪ್ರಕಟ ಮಾಡ್ಬೇಕಾಯ್ತಾ? ನೀವು ಕೂಡ ಎರಡ್ ಸಾವಿರದ ಏಳ್ನೂರ ಅಂತಾನೆ ಇಟ್ಟಿರಿ. ನನಗ ನಿಜ ಅದನ್ನ ನೋಡಿ ಎಲ್ಲಿಂದ ಬಂದು ಇವು ಮುನ್ನೂರು ಮಾರ್ಕ್ಸ್ ಎಕ್ಸ್ಟ್ರಾ ಎಲ್ಲಿಂದ ಮುನ್ನೂರು ಮಾರ್ಕ್ಸ್ ಎಕ್ಸ್ಟ್ರಾ ಎಲ್ಲಿಂದ ಬಂದು ಅಂತ ತಿಳಿದೇ ಇಲ್ಲ. ಆಮೇಲೆ ನೂರ ನೂರಕ್ಕೆ ತೆಗಿಬೇಕಾದಂತಹ ಪರ್ಸೆಂಟೇಜ್ ಅನ್ನ ನೂರ ಹದ್ನಾಲ್ಕು ಮಾಡಿಟ್ಟಾರ. ಅದ್ ಹೆಂಗ್ ಮಾಡಿಟ್ಟಾರೋ ಏನೋ ಅದು ನನಗೆ ತಿಳಿಲಿಲ್ಲ. ಲಿಸ್ಟ್ ಒಳಗೆ ನಂದು ಹೆಸರಿತ್ತು. ಹೆಂಗಾಗಿ ನಾನು ಇದನ್ನ ಸ್ವಲ್ಪ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದೆ. ಅಬ್ಸರ್ವ್ ಮಾಡಿ ಅಲ್ಲಿರ್ತಕ್ಕಂತಹ ಆ ಏನ್ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ರಲ್ಲ ಅಂತವ್ರಿಗೆ ನಾನು ಹೋಗಿ ಕೇಳಿದೆ, ಸರ್ ಇಲ್ಲೇ ಎರಡ್ ಸಾವಿರದ ನಾಲ್ಕುನೂರು ನಮ್ಗೆ ಬಿ ಎಡ್ ಒಳಗೆ ಇರ್ತತಿ, ಎರಡ್ ಸಾವಿರದ ಏಳ್ನೂರು ಅಬ್ಟೈನ್ ಮಾರ್ಕ್ಸ್ ಅಂತ ಹೆಂಗ್ ಕನ್ಸಿಡರ್ ಮಾಡಿದ್ರಿ ನೀವು ಅಂತ ಹೇಳ್ಬಿಟ್ಲಿ ಅವ್ರು ಅವಾಗ ಅದನ್ನ ಏನ್ ಮಾಡಿದ್ರು, ಕಾಟ್ ಅಂತ ಹೇಳಿ ಮಾಡ್ಕೊಂಡ್ರು. ಸೊ ಈ ರೀತಿಯಾದಂತಹ ಗೊಂದಲಗಳು ಸೃಷ್ಟಿಯಾಗ್ಯಾವು. ಸೊ ನಿಮ್ಮ ನಿಮ್ಮ ಡಿಸ್ಟಿಕ್ ಆಫೀಸಿಗೆ ಹೋಗಿ ಖುದ್ದಾಗಿ ನೀವು ಒನ್ ಇಷ್ಟು ಒನ್ ಲಿಸ್ಟ್ ಅನ್ನ ಒಂದ್ಸರಿ ವೆರಿಫೈ ಮಾಡಿ ನೋಡ್ಕೊರಿ. ಯಾರೆಲ್ಲ ಸೆಲೆಕ್ಟ್ ಆಗಿಲ್ಲ ಅಂತ ಅಭ್ಯರ್ಥಿಗಳು ಒಂದ್ಸಲ ಇಂಥದನ್ನ ಹೋಗಿ ನೋಡಿ ಚೆಕ್ ಮಾಡ್ಕೊಡ್ರಿ. ಅದ ವಿಷಯಕ್ಕೋಸ್ಕರನೇ ಸೆಲೆಕ್ಟ್ ಆಗದೆ ಇರಬಹುದು. ಇನ್ನು ಅವ್ರು ನನಗೂ ಕಾಲ್ ಮಾಡಿದ್ರು. ಕಾಲ್ ಮಾಡಿ ನೀವು ಜಾಯ್ನ್ ಆಗ್ತೀರಾ ಇಲ್ಲ ಅಂತ ಕೇಳಿದ್ರೆ ನಾನು ಒಂದಷ್ಟು ಕ್ವಶನ್ಸ್ ಗಳನ್ನ ಕೇಳಿದವ್ರಿಗೆ ಕೇಳಿದಾದ್ಮೇಲೆ ನಾನು ಜಾಯ್ನ್ ಆಗುದಿಲ್ರಿ ಅಂತ ಹೇಳಿನಿ. ಸೊ ಅಂತ ಪ್ರಶ್ನೆಗಳನ್ನ ನೀವು ಕೇಳ್ರಿ, ಕೇಳಿದಾದ್ಮೇಲೆ ಜಾಯ್ನ್ ಆಗ್ಬೇಕು ಆಗ್ಬಾರ್ದು ಅನ್ನೋದನ್ನ ನೀವು ಡಿಸೈಡ್ ಮಾಡ್ರಿ. ಸೊ ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ ಇದು ನೇಮಕಾತಿಗೆ ಸಂಬಂಧಪಟ್ಟಂಗ. ಆಮೇಲೆ ಇನ್ನು ಮತ್ತ ಈಗ ಕಮೆಂಟ್ ಹಾಕೋರ್ ಬಂದ್ಬಿಡ್ತಾರೆ, ಏನಂತ ಸರ್ ಎರಡ್ ಸಾವಿರದ ನಾಲ್ಕುನೂರು ಯೂನಿವರ್ಸಿಟಿಗೆ ಯೂನಿವರ್ಸಿಟಿಗೆ ಚೇಂಜ್ ಇರ್ತಾವ ಸರ್, ಅದನ್ನ ನೋಡ್ಕೋರಿ ಅಂತ ಹೇಳಿ ಹೇಳ್ತಾರೆ. ಅಂದ್ರ ಕೆ ಯು ಡಿ ಯೂನಿವರ್ಸಿಟಿಗೆ ಟೋಟಲ್ ಮಾರ್ಕ್ಸ್ ಬೇರೆ ಇರ್ಬೋದು, ಅಥವಾ ಗುಲ್ಬರ್ಗ ಯೂನಿವರ್ಸಿಟಿದ ಬೇರೆ ಮಾರ್ಕ್ಸ್ ಇರ್ತೈತಿ, ಆಮೇಲೆ ಬಿಜಾಪುರ ಯೂನಿವರ್ಸಿಟಿ, ಹಿಂಗ ಬೇರೆ ಬೇರೆ ಯೂನಿವರ್ಸಿಟಿಗಳಿಗೆ ಸಂಬಂಧಪಟ್ಟಂಗ ಮಾರ್ಕ್ಸ್ ಗಳು ಬೇರೆ ಬೇರೆ ಇರ್ತಾವ ಅಂತ ಹೇಳಿ ಅನ್ನಬಹುದು. ನಂದು ವಾದ ಏನು, ನೀ ಇಲ್ಲಿ ಮ್ಯಾಕ್ಸಿಮಮ್ ಮಾರ್ಕ್ಸ್ ಇಷ್ಟ ಹಾಕಿ ಅಂದ್ರ ಬೇಕಾದ ಯೂನಿವರ್ಸಿಟಿ ಅವ ಇರ್ಲಿಪ್ಪ, ಅವ ಇದಕ್ಕಿಂತ ಬಿಲೋ ಇರ್ಬೇಕು, ಅಟ್ಲೀಸ್ಟ್ ಅವ ಟಾಪರ್ ಅದಾನ, ಅಗದಿ ಹೈ ಲೆವೆಲ್ಗೆ ವ್ಯಕ್ತಿ ಅದಾನಂದ್ರ ಎರಡ್ ಸಾವಿರದ ನಾಲ್ಕುನೂರಕ್ಕೆ ಎರಡ್ ಸಾವಿರದ ನಾಲ್ಕುನೂರ ತಗೊಲಿ, ನಮ್ದೇನ ಅಭ್ಯಂತರ ಇಲ್ಲ. ಇಲ್ಲಿ ಹಾಕಿರ್ತಕ್ಕಂಥ ಮ್ಯಾಕ್ಸಿಮಮ್ ಮಾರ್ಕ್ಸ್ ಗಿಂತ ಹೆಂಗ್ ನಿನಗೆ ಮುನ್ನೂರು ಮಾರ್ಕ್ಸ್ ಎಕ್ಸ್ಟ್ರಾ ಕೊಡ್ತಾರ ಅವ್ರು ಅಂತ ನನ್ನ ವಾದ. ಸೊ ಇದನ್ನ ಸ್ವಲ್ಪ ಸೂಕ್ಷ್ಮವಾಗಿ ನೋಡ್ರಿ. ಇನ್ನ ಸೆಲೆಕ್ಟ್ ಸೆಲೆಕ್ಟ್ ಆಗದಿದ್ರ ಮುಂದೇನು, ಎಷ್ಟೋ ಅಭ್ಯರ್ಥಿಗಳು ಸೆಲೆಕ್ಟ್ ಆಗಿಲ್ಲ, ತುಂಬಾ ಅಭ್ಯರ್ಥಿಗಳು ಇದರಿಂದ ಡಿಸಪಾಯಿಂಟಿಗೆ ಒಳಗಾಗ್ಯಾರ. ಯಾಕೆ ಡಿಸಪಾಯಿಂಟ್ ಆಗ್ಯಾರ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಅವರಲ್ಲಿ ಪಾಪ ವರ್ಕ್ ಮಾಡ್ತಾ ಇದ್ರು, ವರ್ಕ್ ಮಾಡ್ತಕ್ಕಂತ ಅಭ್ಯರ್ಥಿಗಳಿಗೆ ಮತ್ತೆ ಅಪ್ಲಿಕೇಶನ್ ಕರೆದು ಆ ಡೆಮೋ ತಗೊಂಡು ಎಕ್ಸಾಮ್ ಬರೆಸಿ ಡೆಮೋ ತಗೊಂಡು ಡೆಮೋದಾಗ ಸೆಲೆಕ್ಟ್ ಆಗ್ಲಿಲ್ಲ ಅಂದ್ರೆ ಎಷ್ಟು ಬೇಜಾರ್ ಅನಿಸ್ತತಿ. ಸೊ ಹಂಗಾಗಿ ತುಂಬಾ ಬೇಜಾರಾಗಿ ನೊಂದ್ಕೊಂಡಂತ ಅಭ್ಯರ್ಥಿಗಳು ಅದಾರ. ಸೊ ನಂದು ಒಂದು ಸಜೆಷನ್, ನಾನು ನಿಮಗ ಅಷ್ಟೆಲ್ಲಾ ಏನು ಸಮಾಧಾನ ಹೇಳುವಂತ ದೊಡ್ಡ ವ್ಯಕ್ತಿ ಅಲ್ಲ, ಬಟ್ ಒಂದು ಸಜೆಷನ್ ಏನಂತ ಹೇಳಿದ್ರೆ, ಯಾವ ಶಿಕ್ಷಣ ನಮಗ ಜೀವನವನ್ನ ಮಾಡ್ಲಿಕ್ಕೆ ಕಲಿಸುದಿಲ್ಲವೋ ಅಂತಹ ಶಿಕ್ಷಣ ಶಿಕ್ಷಣವೇ ಅಲ್ಲ. ನಾ ಇದ್ರಾಗ ಸೆಲೆಕ್ಟ್ ಆಗಿಲ್ಲ ಅಂತ ಹೇಳಿದ್ರೆ ಲೈಫ್ ಮುಗೀತು ಅಂತಲ್ಲ, ತುಂಬಾ ವೇ ಅದಾವ್ರಿ ಟೀಚಿಂಗ್ ಫೀಲ್ಡ್. ನಾ ಬಿ ಎಡ್ ಮುಗಿಸೇನಿ, ಡಿ ಎಡ್ ಮುಗಿಸೇನಿ, ನನ್ ಟಿ ಟಿ ಕ್ವಾಲಿಫೈ ಆಗೈತಿ, ನನ್ ಸಿ ಟಿ ಟಿ ಕ್ವಾಲಿಫೈ ಆಗೈತಿ, ನಂದು ಕೆ ಸೆಟ್ ಕ್ವಾಲಿಫೈ ಆಗೈತಿ, ನಾನು ಪಿ ಜಿ ಹೋಲ್ಡರ್ ಅದನಿ, ಈಗ ನಾನು ಪಿ ಎಚ್ ಡಿ ಕೂಡ ಮಾಡ್ತಾ ಇದೀನಿ ಅಂತ ಹೇಳಿ ನನಗೆ ಗೌರ್ಮೆಂಟ್ ಜಾಬ್ ಬೇಕು ಅಥವಾ ನನಗೆ ಅದ ಹುದ್ದೆ ಬೇಕು ಇದ ಹುದ್ದೆ ಬೇಕು ಅನ್ಕೊಂತ ಕುಂತ್ರ ಆಗುದಿಲ್ಲ. ಇರುವಂತಹ ಲಿಮಿಟೆಡ್ ಪೋಸ್ಟ್ ಗಳನ್ನ ಎಲ್ಲಾ ಅಭ್ಯರ್ಥಿಗಳು ಹಂಚಕ್ ಆಗುದಿಲ್ಲ. ಹಂಗಂತ ಹೇಳಿ ನಿಮ್ಮಲ್ಲಿ ಎಬಿಲಿಟಿ ಇಲ್ಲ ಅಂತ ನಾ ಹೇಳ್ತಾ ಇಲ್ಲ. ಸೊ ಈ ಸರಿ ಆಗದಿದ್ರ ಏನ್ ತೊಂದ್ರೆ ಇಲ್ಲ, ಮತ್ತ ಅದನ್ನ ಬಿಡ್ರಿ. ಅತಿ ಹೆಚ್ಚು ಕಾನ್ಫಿಡೆನ್ಸ್ಲೆ ನಾ ಏನ್ ಹೇಳತ್ತೇನೆ ಅಂತ ಹೇಳಿದ್ರೆ, ಕಾಲ್ಫಾರ್ಮ್ ಮಾತ್ರ ಆಗೇ ಆಕತಿ. ನಮ್ಮ ಶಿಕ್ಷಣ ಸಚಿವರು ನಂಬರ್ಗಳನ್ನ ಗಮನ ಕೊಡಬೇಡ್ರಿ, ಅವ್ರ ನಂಬರ್ಗಳ ಮೇಲೆ ಗಮನ ಕೊಡಬೇಡ್ರಿ. ಹತ್ತು ಸಾವಿರ, ಹದಿಮೂರ್ ಸಾವಿರ, ಹದಿನೈದು ಸಾವಿರ, ಹದಿನಾರು ಸಾವಿರ, ಹದಿನೆಂಟು ಸಾವಿರ, ಹತ್ತೊಂಬತ್ತು ಸಾವಿರ, ಕಂಡ ಕಂಡಲ್ಲೇ ಕಂಡ ಕಂಡಲ್ಲೇ ಬೇರೆ ಬೇರೆ ನಂಬರ್ಗಳನ್ನ ಹೇಳ್ತಾ ಇದಾರೆ. ಬಟ್ ಕಾಲ್ಫಾರ್ಮ್ ಆಗೋದಂತೂ ಪಕ್ಕಾ ಐತಿ. ಅದು ಎಷ್ಟ್ ಅಂತ ಹೇಳಿ ಆ ಇಷ್ಟ ಫಿಗರ್ಗೆ ಕಾಲ್ ಮಾಡ್ತಾರ ಅಥವಾ ಇಷ್ಟ ಹುದ್ದೆಗಳನ್ನ ಕಾಲ್ ಮಾಡ್ತಾರ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕಿಂತ ಕಾಲ್ಫಾರ್ಮ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಆಕತಿ. ಅದೊಂದು ನಿಮ್ಗೆ ಗಮನಕ್ಕಿರ್ಲಿ. ಯಾರೆಲ್ಲ ಸೆಲೆಕ್ಟ್ ಆಗಿಲ್ಲ ಅಂತ ಅಭ್ಯರ್ಥಿಗಳು ಆ ಕುಂತ ನೀಟಾಗಿ ಓದ್ರಿ. ಓದಿದ್ರಿ ಅಂದ್ರೆ ನಿಮ್ಗೆ ಪರ್ಮನೆಂಟ್ ಪೋಸ್ಟ್ ಸಿಗುವಂತಹ ಸಾಧ್ಯತೆನೇ ಇರ್ತೈತಿ. ಆಮೇಲೆ ಸೆಲೆಕ್ಟ್ ಆಗಿರ್ತಕ್ಕಂತ ಅಭ್ಯರ್ಥಿಗಳು ಒಂದ್ ಸಾರಿ ಇನ್ನೂ ಜಾಯಿನ್ ಆಗಿಲ್ಲ ಅಂದ್ರೆ ಇನ್ನೂ ಒಂದ್ ಸಾರಿ ವಿಚಾರ ಮಾಡಿ ಜಾಯಿನ್ ಆಗ್ರಿ. ಜಾಯಿನ್ ಆಗೋ ಸಂದರ್ಭದಲ್ಲಿ ಒಂದಷ್ಟು ವಿಷಯಗಳನ್ನ ನಾನು ಕೇಳಿರ್ತಕ್ಕಂತಹ ಒಂದಷ್ಟು ಪ್ರಶ್ನೆಗಳನ್ನ ನೀವು ಕೇಳ್ರಿ. ಏನಂತ ಸರ್, ಈ ಪರ್ ಈ ಪೋಸ್ಟ್ ಈಗ ಒಂದ್ಸರಿ ತುಂಬ್ಕೊಂಡ್ರಿ ಅಂದ್ರ ಪ್ರತಿ ವರ್ಷ ನಮ್ಮನ್ನ ಕಂಟಿನ್ಯೂ ಮಾಡ್ತಿರೋ ಅಥವಾ ಪ್ರತಿ ವರ್ಷ ಈಗೇನ್ ಎಕ್ಸಾಮ್ ನಡೆಸಿ ಡೆಮೋ ಕಂಡಕ್ಟ್ ಮಾಡಿ ಸೆಲೆಕ್ಟ್ ಮಾಡ್ಕೊಳತ್ತಿರಲ್ಲ ಹಂಗ ಪ್ರತಿ ವರ್ಷ ಮಾಡ್ತಿರೋ? ಇದೊಂದು ಪ್ರಶ್ನೆ ಮಸ್ಟ್ ಅಂಡ್ should ಕೇಳ್ರಿ. ಇನ್ನ ಎರಡನೇದಾಗಿ ಸ್ಯಾಲ್ರಿ ಇನ್ನೊಂದ್ಸಲ ಕನ್ಫರ್ಮ್ ಮಾಡ್ಕೊಡ್ರಿ. ಒಂದೊಂದು ಸ್ಕೂಲ್ನ್ಯಾಗ ಹನ್ನೆರಡು ಸಾವಿರದ ಐದ್ನೂರು ಕೊಡಾಕತ್ತಾರಂತ. ನಾ ಎಷ್ಟೋ ಸ್ಕೂಲ್ನ್ಯಾಗ ಕೇಳಿದ್ರ ಹದಿನಾರು ಸಾವಿರ ಐದ್ನೂರು ಮತ್ತ ಕಾಲೇಜಿಗೆ ಹದಿನೆಂಟು ಸಾವಿರದ ಸಮಥಿಂಗ್ ಏನೋ ಐತಿ. ಬಟ್ ಯಾ ಯಾವ್ದೋ ಒಂದು ಒಂದು ಸ್ಕೂಲ್ನ್ಯಾಗ ಏನೋ ಹನ್ನೆರಡು ಸಾವಿರದ ಐದ್ನೂರು ಕೊಡತಾರ ಅಂತ ಹೇಳಿ ಕಮೆಂಟ್ ಹಾಕತ್ತಾರ. ನಾನು ಲಾಸ್ಟ್ ಲಾಸ್ಟ್ ಇಯರ್ ಅಲ್ಲೇ ಕೆಲಸ ಮಾಡೇನ್ರಿ, ನನಗೆ ಹನ್ನೆರಡು ಸಾವಿರದ ಐದ್ನೂರು ಸ್ಯಾಲ್ರಿ ಕೊಟ್ಟಾರ ಅಂತ ಹೇಳಿ ಕಮೆಂಟ್ ಗಳನ್ನ ಹಾಕ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದೀನಿ, ಸ್ಯಾಲ್ರಿನ ಒಂದ್ಸಲಿ ಕ್ಲಿಯರ್ ಕಟ್ ಆಗಿ ಕೇಳ್ಕೊಂಡು ಜಾಯಿನ್ ಆಗ್ರಿ. ಅದರ ನಂತರದಲ್ಲಿ ಇನ್ನೊಂದು ವಿಷಯ, ನೀವಲ್ಲಿ ಜಾಯಿನ್ ಆದ್ರಿ ಅಂತ ಹೇಳಿದ್ರ ನೀವು ಸ್ಕೂಲ್ ಅವರ್ ಒಳಗ ಪಾಠ ಮಾಡ್ಬೇಕು, ಅದನ್ನ ಮಾಡ್ಲೇಬೇಕು. ಇದನ್ನ ಹೊರತುಪಡಿಸಿ ಅದು ರೆಸಿಡೆನ್ಸಿಯಲ್ ಸ್ಕೂಲ್ಗಳಾಗಿರೋದ್ರಿಂದ, ವಸತಿ ಶಾಲೆಗಳಾಗಿರೋದ್ರಿಂದ ಅಲ್ಲಿ ನೀವು ಎಕ್ಸ್ಟ್ರಾ ಅವರ್ ಅನ್ನ ಕೆಲಸ ಮಾಡ್ಬೇಕಾಕತಿ. ಇದನ್ನ ಸ್ವಲ್ಪ ಕೇಳ್ಕೊಂಡ ನಿಮ್ಮ ಕನ್ವೀನಿಯಂಟ್ ಆಕತಿ ನಿಮ್ಗೆ ಅನ್ನೋದನ್ನ ನೋಡ್ಕೊಂಡ ಜಾಯಿನ್ ಆಗ್ರಿ. ಈ ಈ ರೀತಿ ನಾನು ಒಂದಷ್ಟು ಪ್ರಶ್ನೆಗಳನ್ನ ಕೇಳಿ ನಾನು ರಿಜೆಕ್ಟ್ ಮಾಡಿದೆ. ನೀವು ನಿಮಗಿರ್ತಕ್ಕಂತಹ ತೊಂದರೆಗಳು ಮತ್ತು ನಿಮಗಿರ್ತಕ್ಕಂತಹ ಡೌಟ್ಗಳು, ಅದ್ರ ಜೊತೆ ಜೊತೆಗೆ ನಾ ಏನ್ ಕೇಳಿನಲ್ಲಿಗ ಇಲ್ಲ ಇಂತಹ ಎಲ್ಲಾ ಪ್ರಶ್ನೆಗಳನ್ನ ಕೇಳ್ಕೊಂಡ ಆಮೇಲೆ ಜಾಯಿನ್ ಆಗ್ಬೇಕು ಜಾಯಿನ್ ಆಗ್ಬಾರ್ದು ಅನ್ನೋದನ್ನ ಡಿಸೈಡ್ ಮಾಡ್ರಿ. ನಾ ಇಲ್ಲಿ ಯಾರಿಗೂ ಜಾಯಿನ್ ಆಗ್ರಿ ಅಥವಾ ಜಾಯಿನ್ ಆಗಕ ಹೋಗ್ಬೇಡ್ರಿ ಅಂತ ಹೇಳತ್ತಿಲ್ಲ. ಇದು ಇಂಡಿವಿಜುವಲ್ ವಿಷಯ ಆಗಿರೋದ್ರಿಂದ ಅದನ್ನ ಡಿಸಿಷನ್ ತಗೊಳ್ಬೇಕಾದಂತ ಇದು ಏನು ಅನಿವಾರ್ಯತೆ ನಿಮ್ಮ ಮೇಲೆ ಇರ್ತೈತಿ. ಸೊ ಅದಕ್ಕೋಸ್ಕರನ ಅಂತಹ ಡಿಸಿಷನ್ ತಗೊಳ್ಳುವಾಗ ಮುಂದಿಂದು ಹಿಂದಿಂದು ಸ್ವಲ್ಪ ವಿಚಾರ ಮಾಡಿ ಡಿಸಿಷನ್ ತಗೊಳ್ರಿ. ಸೊ ಇದಷ್ಟು ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತಹ ನಿಮ್ಮ ಡೌಟ್ಸ್ ಗಳಿಗೆ ನನ್ನ ಕಡೆಯಿಂದ ಕ್ಲಾರಿಫಿಕೇಶನ್ ಆಗಿತ್ತು. ಇನ್ನ ಇದೇ ತರ ಏನಾರ ಡೌಟ್ಸ್ ಇದ್ರ ನೀವು ಕಮೆಂಟ್ ಬಾಕ್ಸ್ ಒಳಗ ಡ್ರಾಪ್ ಮಾಡ್ರಿ. ಆಮೇಲೆ ಈ ಕಮೆಂಟ್ ಬಾಕ್ಸ್ ನ ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಒಂಥರ ಇನ್ಫಾರ್ಮೇಶನ್ ಅನ್ನ ಶೇರ್ ಮಾಡ್ಕೊಳ್ಳೋಂಗಿರ್ಬೇಕು. ಆ ರೀತಿಯಾಗಿ ಈ ಕಮೆಂಟ್ ಬಾಕ್ಸ್ ಅನ್ನ ನೀವು ಒಂದು ಪ್ಲಾಟ್ಫಾರ್ಮ್ ಆಗಿ ಯೂಸ್ ಮಾಡ್ಕೋಬಹುದು. ಸೊ ಯಾರಿಗೆಲ್ಲ ಈ ರೀತಿಯಾದಂತಹ ಅನುಭವ ಆಗೈತಿ ಅವರು ಕೂಡ ತಮ್ಮ ಒಪಿನಿಯನ್ ಅನ್ನ ಶೇರ್ ಮಾಡ್ಬೋದು. ಹಾಗೇನೆ ಇನ್ನೊಂದು ತರಗತಿಯಲ್ಲಿ ನೆಕ್ಸ್ಟ್ ಹೊಸ ಒಂದು ವಿಷಯದೊಂದಿಗೆ ಮತ್ತೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.